ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಜಲಾಶಯದಲ್ಲಿ ಕೃಷ್ಣೆಗೆ ಬಾಗಿನ ಸಮರ್ಪಣೆ ಕಾರ್ಯಕ್ರಮಕ್ಕೆ ಬಂದ ಸಂದರ್ಭದಲ್ಲಿ ಮತ್ತು ವಿಧಾನಸಭೆ ಯಲ್ಲೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿದ್ದು ಇಡೀ ವಕೀಲರ ಸಮುದಾಯಕ್ಕೆ ಅಪಮಾನಕರವಾಗಿದೆ. ಅವರ ಅವಹೇಳನಕಾರಿ ಮಾತುಗಳನ್ನು ಖಂಡಿಸಿ ವಕೀಲರ ಬಾರ್ ಅಸೋಸಿಯೇಷನ್ ವಿಜಯಪುರ, ಕಂದಾಯ ಇಲಾಖೆ, ಗ್ರಾಹಕರ ವೇದಿಕೆ ಈ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳಿಂದ ದೂರ ಉಳಿದು ಪ್ರತಿಭಟನೆ ನಡೆಸಿದರು. ಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ವಕೀಲರ ಕುರಿತು ಅವಹೇಳನಕಾರಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕೆಂದು ಮಂಗಳವಾರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ದರೆಪ್ಪಗೌಡ ಬಿರಾದಾರ್, ಉಪಾಧ್ಯಕ್ಷರಾದ ಸುನಿಲ್ ಬಿ ಬಿರಾದಾರ್, ಸುರೇಶ್ ಚೂರಿ, MA Kakhanki, UM Algur, YB Bandigeri, management committee members BD Biradar, VH Kalgolappa, MR Havaldar, PK Huvangol, MS Inamdar, SA Asangi ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಗಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ರೈತ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ನಾಲಿಗೆ ಹರಿಬಿಟ್ಟ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂವಿಧಾನ ವಿರೋಧಿ ಡಿಕೆ ನ್ಯಾಯಾಂಗ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ಮಾತನಾಡುವ ಡಿ.ಕೆ. ಶಿವಕುಮಾರ್ ಅವರಿಗೆ, ಪ್ರಜಾಪ್ರಭುತ್ವ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ.
ಹದ್ದು ಮೀರಿದ ಡಿ.ಕೆ. ಶಿವಕುಮಾರ್ಗೆ, ನಾಲಿಗೆ ಹರಿಬಿಟ್ಟ ಡಿ.ಕೆ. ಶಿವಕುಮಾರ್ಗೆ, ಲಜ್ಜೆಗೆಟ್ಟ ಡಿ.ಕೆ. ಶಿವಕುಮಾರ್ಗೆ, ವಕೀಲರನ್ನು ಅವಮಾನ ಮಾಡಿದ ಡಿ.ಕೆ. ಶಿವಕುಮಾರ್ಗೆ, ನ್ಯಾಯಾಂಗ ವಿರೋಧಿ ಡಿ.ಕೆ. ಶಿವಕುಮಾರ್ಗೆ, ರೈತ ವಿರೋಧಿ ಸರ್ಕಾರಕ್ಕೆ. We want justice. We want justice. We want
ಕೊಡ್ಲೇಬೇಕು, ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಡಿ.ಕೆ. ಶಿವಕುಮಾರ್ ಅವರಿಗೆ, ಗುಂಡಾ ವರ್ತನೆ ತೋರಿದ ಡಿ.ಕೆ. ಶಿವಕುಮಾರ್ಗೆ.
ಡಾಕು ಮತ್ತು ಕಳ್ಳ ಡಿ.ಕೆ. ಶಿವಕುಮಾರ್ಗೆ. ಡಿಕೆ ಅಂದ್ರೆ ಡಾಕು ಮತ್ತು ಕಳ್ಳ ಡಿ.ಕೆ. ಶಿವಕುಮಾರ್ಗೆ. ಸಿದ್ದರಾಮಯ್ಯ ಸುಳ್ಳು ಸಿದ್ದರಾಮಯ್ಯಗೆ.
ವಕೀಲ ವಿರೋಧಿ ಸರ್ಕಾರಕ್ಕೆ.
ವಕೀಲರ ಬಗ್ಗೆ ಹಗುರವಾಗಿ ಮಾತ್ರ ಡಿ.ಕೆ. ಶಿವಕುಮಾರ್ಗೆ.
ಧಿಕ್ಕಾರ, ಧಿಕ್ಕಾರ.
ಈ ಹೋರಾಟವನ್ನು ಉದ್ದೇಶಿಸಿ ಮಾನ್ಯ
6ನೇ ತಾರೀಕಿನ ದಿನ ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸರ್ಕಾರದ ಕ್ಯಾಬಿನೆಟ್ ಸಚಿವರು ಆದಂಥ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಕೀಳುಮಟ್ಟದ ಭಾಷೆಯನ್ನು ಬಳಸಿ ಅವಮಾನ ಮಾಡಿದ್ದಾರೆ ನ್ಯಾಯವಾದಿಗಳಿಗೆ. ಯಾವಾಗ? 6ನೇ ತಾರೀಕಿಗೆ, ಇದೇ ತಿಂಗಳು 6ನೇ ತಾರೀಕಿಗೆ ಏನೋ ನಮ್ಮ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ಕೊಟ್ಟಾಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ನ್ಯಾಯವಾದಿಗಳು ಏನೋ ರೈತರಿಗೆ ತಪ್ಪು ದಾರಿಗೆ ಎಳೀತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇಂತಹ ಒಂದು ತಪ್ಪನ್ನ, ಇದು ತಪ್ಪು ಅನ್ನೋಕ್ಕಿಂತ ಇದು ಅಪರಾಧ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಅಪರಾಧನ ನಾವು ನ್ಯಾಯವಾದಿಗಳು ಸಹಿಸೋದಿಲ್ಲ. ನ್ಯಾಯವಾದಿಗಳಿಗೆ ತುಂಬಾ ಅವಮಾನ ಆಗಿದೆ. ಇದು ದೇಶದ ಸಂವಿಧಾನಕ್ಕೂ ಕೂಡ ವಿರೋಧಿ. ಈಗ ಅಲ್ರಿ ಡಿ.ಕೆ. ಶಿವಕುಮಾರ್ ಅವರೇ, ನೀವು ಅಂತ ಸ್ಥಾನದಲ್ಲಿ ಕುಂತಿದ್ದೀರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಕುಂತ್ಕೊಂಡಂತ ಹೇಳಿಕೆಗಳನ್ನು ಕೊಡ್ತಿದ್ರಿ ನೀವು. ಅಲ್ರಿ, ಅಲ್ಲ ಅಂತ ಸ್ಥಾನದಲ್ಲಿ ಕುಂತ್ಕೊಂಡು ನೀವು ತಿಹಾರ್ ಜೈಲಲ್ಲಿ ಬಿದ್ದಾಗ ಯಾರು ನಿಮ್ಮನ್ನು ಹೊರಗಡೆ ತಗೊಂಡು ಬಂದಿದ್ದು? ಯಾರು ನಿಮ್ಮನ್ನು ಹೊರಗಡೆ ತಗೊಂಡ್ ಬಂದಿದ್ದು? ನ್ಯಾಯವಾದಿ ಅಲ್ರಿ. ನೀವು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಕುಂತಿದ್ದೀರಲ್ಲ, ಆ ವ್ಯವಸ್ಥೆಯನ್ನು ರೂಪಿಸಿಕೊಟ್ಟಂತ ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ BR. Ambedkar ಅವರನ್ನು ಮರ್ತರೇನ್ರಿ ನೀವು? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇಂಥ ಎಲ್ಲ ಕೆಲಸ ಮಾಡಿದಂಥ ನ್ಯಾಯವಾದಿಗಳಿಗೆ, ದೇಶದ ರಕ್ಷಕರಾಗಿರೋ ನಮಗೆ, ಸಾಮಾನ್ಯ ಮನುಷ್ಯನಿಗೆ ನ್ಯಾಯ ಕೊಡುವಂತ ನಮ್ಮಂಥ ನ್ಯಾಯವಾದಿಗಳಿಗೆ ನಮಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದಿರಿ ನೀವು. ಸ್ವಂತ ನಿಮ್ಮ ಮಕ್ಕಳು ಕೂಡ ನ್ಯಾಯವನ್ನ ಓದ್ತಾ ಇದ್ದಾರೆ. ಮುಂದಿನ ಭವಿಷ್ಯ ಅವ್ರದ್ದು ಕೂಡ ಯೋಚನೆ ಮಾಡದೆ ನಿಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದೀರಿ. ಇದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಮುಷ್ಕರವನ್ನ ನಾವು ಇವತ್ತೇ ಹಿಂತಕೊಳ್ಳಲ್ಲ. ಇದು ಎಲ್ಲಿವರೆಗೆ ನಾವು ಮುಂದುವರಿಸ್ತೀವಿ ಅಂದ್ರೆ, ನೀವು ಬಹಿರಂಗವಾಗಿ ಪತ್ರಿಕಾ ಸಭೆಯನ್ನ ಕರೆದು ಈ ಅವಮಾನ ಮಾಡಿದ ನ್ಯಾಯವಾದಿಗಳ ಕುರಿತು ನೀವು ಮತ್ತೆ ನಮ್ಮನ್ನ ಗೌರವಿಸುವ ಹಾಗೆ ನೀವು ಹೇಳಿಕೆಯನ್ನ ಕೊಡಬೇಕು, ಕ್ಷಮೆಯನ್ನ ಕೇಳಬೇಕು. ಬಹಿರಂಗ ಕ್ಷಮೆಯನ್ನ ಕೇಳಿದ ನಂತರ ನಾವು ಹಿಂತಕೋತೇವೆ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನೋ ಕೇಸನ್ನು ಹಾಕ್ತೀವಿ. ಯಾವುದೇ ನ್ಯಾಯವಾದಿಗೂ ನಿಮ್ಮ ಪರ ವಕಾಲತ್ತು ವಹಿಸಬಾರದು ಅಂತ ನಾವು ಬಾರ್ ಕಮಿಟಿ ಅಂತ ತೀರ್ಮಾನ ತಗೊಳ್ತಾ ಇದ್ದೀವಿ. ಹಾಗಂತ ಜಿಲ್ಲಾ ವಕೀಲರ ಸಂಘದಿಂದ ನಾನು ಅಧ್ಯಕ್ಷರ ಪರವಾಗಿ ಮಾತನಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ರೈತರು ಅತಿ ಹೆಚ್ಚು ಭೂಮಿಯನ್ನ ಕಳೆದುಕೊಂಡಿದ್ದು. ಈ ವಿಷಯ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಗುರುತಿದೆ ಇದು. ಆದ್ರೆ ದುರ್ದೈವ ಏನಂತಂದ್ರೆ, ಸರ್ಕಾರದ ಹತ್ರ ದುಡ್ಡು ಇದೆಯೋ ಇಲ್ಲೋ ಅದು ನಮ್ಮ ಲುಕ್ಔಟ್ ಅಲ್ಲದು. ಸುಮಾರು 2000 ಕಟ್ಲೆಗಳು ಈಗಾಗಲೇ ರೈತರು ತಮ್ಮ ಪರಿಹಾರ ಬೇಕಂತ ಹೇಳ್ಕೆರೆ ಕೋರ್ಟ್ಗೆ ಹೋಗಿದ್ದಾರೆ. ನಿಮ್ಮ ಕಡೆಯಿಂದ ಪರಿಹಾರ ಕೊಡ್ಲಾರ್ದಕ್ಕ ಮತ್ತೆ ತುಂಟು ನೆವ ಹೇಳುವ ಸಲುವಾಗಿ ಒಂದಿಲ್ಲ ಒಂದು ಕಾರಣಗಳನ್ನ ಒತ್ಕೋತ ಮತ್ತೆ ವಿನಾಕಾರಣ ಇವತ್ತು ರೈತರಿಗೆ ಸತಾಯಿಸ್ಲಾಕತ್ತಿದ್ದೀರಿ ವಿನಾ ನೀವು ಸತಾಯಿಸುದು ಯಾವತ್ತು ವಕೀಲರು ಕೂಡ ಏನ್ರಿ ವಕೀಲರು ಅನ್ನೋದು ಅವ್ರ ಕರ್ತವ್ಯ ಏನು ಅನ್ನೋದು ನಿಮ್ಗೆ ಸ್ವಲ್ಪ ಆದ್ರೂ ಗುರ್ತಿದೇನಾ? ರೈತರಾಗ್ಲಿ ಅಥವಾ ಯಾರೇ ಜನರು ಬರ್ಲಿ, ಪಕ್ಷಗಾರರು ತಮ್ಮ ನ್ಯಾಯದಾನ ಬಿಡಿ ಬಂದಾಗ ನಾವು ನ್ಯಾಯದಾನ ಮಾಡಿಸ್ಕೊಡೋದು ನಮ್ಮ ಕರ್ತವ್ಯ ಅದು. ನಾವು ಕಟ್ಲೆಗಳನ್ನ ಬಡದಾಡ್ತೀವಿ, ನಾವು ಯಾರು ನಾವು ನಿರ್ಣಯ ಕೊಡಕ್ಕಾಗತ್ತೆ? ಎಕರೆಗೆ 60 ಲಕ್ಷ, 80 ಲಕ್ಷ ಏನ್ರಿ ಸಾಮಾನ್ಯ ಜ್ಞಾನ ಇರ್ಬೇಕು ನಿಮ್ಗೆ, ನೀವು ಸಚಿವರು. ಆದ್ರೆ ವಕೀಲರ ಕರ್ತವ್ಯ ಏನಿರ್ತದ, ನ್ಯಾಯಾಧೀಶರು ಮಾಡೋದು ಅದನ್ನೆಲ್ಲ 60 ಲಕ್ಷ, 70 ಲಕ್ಷ, 80 ಲಕ್ಷ, ಮತ್ತೊಂದು ಮುಗ್ದೊಂದು, ಅದು ನಮ್ಮ ಕರ್ತವ್ಯ ಅಲ್ಲ. ನಾವು ಮಾಡ್ರಿ ಸಾಹೇಬ್ರ ಅಂದ ತಕ್ಷಣನೇ ಜಡ್ಜ್ಗಳು ಮಾಡಿ ಒಂದು ಆಗ್ಲಾರ್ದ ಭೂಮಿಗೆ 60 ಲಕ್ಷ 80 ಲಕ್ಷ ಕೊಡಕ್ ಆಗಲ್ಲ. ನ್ಯಾಯಾಧೀಶರಿಗೆ ತಮ್ಮದೇ ಆದ ಇತಿಮಿತಿಗಳಿರುತ್ತೆ, ಕಾನೂನು ಇರುತ್ತೆ. ಆ ಕಾನೂನುಗಳು ಮತ್ತು ಕಾಗದ ಪತ್ರಗಳನ್ನು ನೋಡಿ ಅದನ್ನೆಲ್ಲ ಮಾಡಿರ್ತಾರೆ. ನೀವು ಅದು ಅದು ಬಿಟ್ಕೊಂಡು ಅದನ್ನ ಚಾಲೆಂಜ್ ಮಾಡೋದು ಬಿಟ್ಕೊಂಡು ಇವತ್ತೇನದ ವಕೀಲರು ತಪ್ಪು ದಾರಿಗೆ ಎಳಿತೀರಿ ಅಂತ ಹೇಳ್ತಿರಲ್ರಿ, ಇದು ಖಂಡನೀಯ ಇದು. ಯಾಕಂತಂದ್ರೆ ವಕೀಲರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ವ್ಯಕ್ತಿಗಳು. ಆ ವಕೀಲರ ಬಗ್ಗೆ ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ಇತಿಮಿತಿ ಇಟ್ಕೊಂಡು ಮಾತಾಡ್ಬೇಕು, ಮುಂದೆ ಹಿಂದ ವಿಚಾರ ಮಾಡಿ ಮಾತಾಡ್ಬೇಕು. ಯಾಕಂತಂದ್ರೆ ವಕೀಲರ ಕರ್ತವ್ಯ ಇರುವುದೇ ನ್ಯಾಯಾಲಯಗಳಲ್ಲಿ ಬಡಿದಾಡಿ ಪರಿಹಾರ ಕೊಡಿಸ್ಕೊಳ್ಳೋಕ್ಕೋಸ್ಕರ. ತಪ್ಪು ಮಾಹಿತಿ ನಾವ್ ಹೇಳಿದ್ರು ಕೂಡ ನ್ಯಾಯಾಲಯದವರು ಒಪ್ಪಂಗಿಲ್ಲ. ಅದಕ್ಕ ನಮ್ಮ ಧರ್ಮ ಏನಿದೆ, ವೃತ್ತಿ ಧರ್ಮ, ನ್ಯಾಯ ಕೊಡುವುದೇ ವಿನಾ ನಾವು ಯಾವ್ರಿಗೆ ಜನರಿಗೆ ತಪ್ಪು ಮಾಹಿತಿ ಹೇಳುವಂತ ಪ್ರಶ್ನೆ ಬರಂಗಿಲ್ಲ. ದಯಮಾಡಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ನ್ಯಾಯವಾದಿಗಳಿಗೆ ನೀವೇನು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಆ ಶಬ್ದವನ್ನ ತಕ್ಷಣ ಹಿಂದಕ್ಕೆ ತೆಕ್ಕೊಡ್ಬೇಕು, ವಕೀಲರ ಸಮುದಾಯಕ್ಕೆ ಕ್ಷಮೆ ಕೇಳಬೇಕು. ಆ ಮುಖಾಂತರ ನನ್ನ ಈ ಎರಡು ಮಾತುಗಳನ್ನ ಹೇಳ್ತಾ ಇದ್ದೇನೆ.
ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಭೇಟಿಯ ಸಂದರ್ಭದಲ್ಲಿ ಮತ್ತು ವಿಧಾನಸಭೆಯಲ್ಲಿಯೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಯಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಇಡೀ ವಕೀಲರ ಸಮುದಾಯಕ್ಕೆ ಅವಮಾನಕರವಾಗಿದ್ದು, ಅವರ ಅಗೌರವಯುತವಾದ ಮಾತುಗಳನ್ನು ಖಂಡಿಸಿ ನಮ್ಮ ಸಂಘವು ಕೋರ್ಟ್ ಕಲಾಪ, ಕಂದಾಯ ಇಲಾಖೆ ಮತ್ತು ಗ್ರಾಹಕರ ವೇದಿಕೆ ಈ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳನ್ನು ದೂರ ಉಳಿದು ಪ್ರತಿಭಟಿಸಿದ್ದೇವೆ. ಆದ್ದರಿಂದ ದಯಾಳುಗಳ ತಾವು ಮಾನ್ಯ ಉಪಮುಖ್ಯಮಂತ್ರಿಯಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕಾರಿಯಾಗಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸುವಂತೆ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮಗೆ ಗೌರವಪೂರ್ವಕ ಕೇಳಿಕೊಂಡು ಈ ಮನವಿಯನ್ನು ಡಿಸಿ ಮುಖಾಂತರ ನಾವು ವಕೀಲರ ಸಂಘದ ಅಧ್ಯಕ್ಷರಾಗಿ ಮನವಿಯನ್ನು ಎಲ್ಲ ಸಂಘದ
ನ್ಯಾಯವಾದಿಗಳ ಸಂಘಕ್ಕೆ, ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘಕ್ಕೆ.